ಹಾಯ್, ಎಲ್ರಿಗೂ ನಮಸ್ಕಾರ. ಈಗ ತಾನೇ ನಿದ್ರಾದೇವಿ ನೆಕ್ಸ್ಟ್ ಡೋರ್ ಸಿನಿಮಾ ನೋಡ್ಕೊಂಡ್ ಬಂದ್ವಿ. ಒಂದು ಭಾಳ ಸುಂದರವಾದಂಥ ಸಿನಿಮಾ, ತುಂಬ ಒಳ್ಳೆ ಡಿಫ್ರೆಂಟ್ ಕಾನ್ಸೆಪ್ಟ್ನ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ. ಆ್ಯಂಡ್ ಈ ಈ ಥರ ಕಾನ್ಸೆಪ್ಟ್ನ ಎಕ್ಸಿಕ್ಯೂಷನ್ ತುಂಬ ಕಷ್ಟ. ಅದನ್ನು ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ ನಮ್ಮ ಸುರಾಗ್ ಅವರು, ನಮ್ಮ ಡೈರೆಕ್ಟ್ರು. ಭಾಳ ಭಾಳ ಚೆನ್ನಾಗಿ ಮಾಡಿದ್ದಾರೆ cinema. And and all the leads, ನಮಗೆ ಪ್ರವೀಣ್ ಆಗಿರ್ಬೋದು, ರಿಷಿಕಾ ಅವರಾಗಿರ್ಬೋದು, ಆ್ಯಂಡ್ ಶೈನ್ ಅಂತೂ, Shine is my brother. ಅವರು ಯಾವುದೇ ಪಾತ್ರ ಮಾಡಿದ್ರು, ರೀಸೆಂಟಾಗಿ ಬರ್ತಾ ಇರೋ ಸಿನಿಮಾಗಳೆಲ್ಲಲ್ಲಿ ಎಲ್ಲದರಲ್ಲೂ ಶೈನ್ ಆಗ್ತಿದ್ದಾರೆ ಶೈನ್ ಅವರು. So it's very nice and congratulations, brother, congratulations ಮತ್ತು ಇಡೀ ತಂಡಕ್ಕೆ. ಆ್ಯಂಡ್ ಇಂಥ ಒಂದು ಸಿನಿಮಾನ ನಮ್ಮ ಕನ್ನಡ ಜನತೆ ಥಿಯೇಟ್ರಲ್ಲಿ ಮಿಸ್ ಮಾಡ್ಕೋಬಾರ್ದು. ಯಾಕಂದರೆ ಈ ನಡುವೆ content driven driven content driven cinema ಜಾಸ್ತಿ ಆಗಿದೆ ಕನ್ನಡ ಇಂಡಸ್ಟ್ರಿಯಲ್ಲಿ. ನಾನು ನಾನು ಅದೇ ಮಾಡ್ಕೊಂಡು ಬಂದಿದ್ದೀನಿ ಈಗ. ಸೊ ಎಲ್ಲರೂ ಬಂದು ಇಂಥ ಸಿನಿಮಾನ ಸಪೋರ್ಟ್ ಮಾಡಬೇಕಂತ ಕೇಳ್ಕೊತೀನಿ. ಆ್ಯಂಡ್ ಈ ಥರ ಒಂದು ಅಟೆಂಪ್ಟ್ಗೆ ಸುರಾಗ್ ಅವ್ರಿಗೆ ನಿಜವಾಗ್ಲೂ ಕಂಗ್ರ್ಯಾಚುಲೇಷನ್ಸ್. ತುಂಬ ಚೆನ್ನಾಗಿ ಮಾಡಿದ್ದೀರಾ ಸಿನಿಮಾನ. ಸೊ ಎಲ್ಲರೂ ಬನ್ನಿ. ಮ್ಯೂಸಿಕ್ ಸಖತ್ತಾಗಿದೆ. ಆ್ಯಂಡ್ ಎಸ್ಪೆಷಲಿ ನಾನು ಕ್ಯಾಮ್ರಾ ವರ್ಕ್ ಬಗ್ಗೆ, ಅವ್ರು ನನ್ನ ಪಕ್ಕದಲ್ಲಿ ಕುತ್ಕೊಂಡಿರ್ಬೇಕಾದ್ರೆ ಕ್ಯಾಮ್ರಾ ವರ್ಕ್ ಬಗ್ಗೆ ಕೇಳಿದೆ, ಯಾರು ಮಾಡಿದಾರೆ ಅಂತ. ಬಟ್ ತುಂಬ ಚೆನ್ನಾಗಿದೆ ಸಿನಿಮಾ, ಎಕ್ಸಿಕ್ಯೂಷನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಎಲ್ಲರೂ ಬನ್ನಿ, ಕನ್ನಡ ಸಿನಿಮಾನ ಥಿಯೇಟ್ರಲ್ಲಿ ನೋಡಿ ಅಂತ ಕೇಳ್ಕೊತೀನಿ. ಮತ್ತೊಮ್ಮೆ all the best, congratulations the whole team. Sir, ಒಂದು ಒಳ್ಳೆ ಒಳ್ಳೆ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದೀರಾ sir.
Sir, ಒಂದು ಸೆಕೆಂಡ್, ಹಂಗೆ ಒಂದು ಒಂದು ಸೆಕೆಂಡ್, ಒಂದು
Thank you sir.
So Congratulations, ನಿಮಗೆ ಒಳ್ಳೇದಾಗಬೇಕು.
Thank you sir. Thank you sir.
Yes sir.
ನಿಮ್ಮ ಸಿನಿಮಾನು ಅದೇ ಥರ ಸಕ್ಸಸ್ ಆಗಲಿ ಅಂತ ನಾನು ಹಾರೈಸ್ತೀನಿ.
ಹಾಂ,
ನಿಮ್ಮ ಪ್ರ ನಿಮ್ಮ ಸಿನಿಮಾ ಅಷ್ಟು ಬ್ಯುಸಿ ಶೆಡ್ಯೂಲಲ್ಲಿ ನಮ್ಮ ಸಿನಿಮಾ ಬಂದು ನೋಡ್ತಾ ಇರೋದು is so nice of you.
ಇಲ್ಲ ಇಲ್ಲ, of course Of course, Kannada cinema ಅಂದಮೇಲೆ ಅವೆಲ್ಲ ನಿಂತ್ಕೊಳ್ಳೇಬೇಕು sir.
ನಾನು ನಿಮ್ಮ ಸಿನಿಮಾ ಬಂದು ನೋಡ್ತೀನಿ ಹೇಳಿ. ನಮ್ಮ ತಂಡ ಫುಲ್ ಬಂದು ನಿಮ್ಮ ಸಿನಿಮಾ
ಇಲ್ಲ ಸರ್, ಈ ಕಲ್ಚರ್
Sure
ನೋಡ್ತೀವಿ.
ತುಂಬ ಕಮ್ಮಿ ಇತ್ತು, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳೋದು.
sure sure yes, ಹೌದು ಹೌದು.
It
ಇಲ್ಲ ಇಲ್ಲ it's it's very good,
ಇಲ್ಲ,
happen today, so
very good sir, so nice.
ಇವಾಗ industry ಇರ್ದ ಇರ್ಬೇಕಾದ್ರೆ ಎಲ್ಲರೂ we have to stand
It's a nice gesture.
ಎಲ್ಲರೂ ಒಬ್ರಿಗೊಬ್ರು, yeah, we were like ಏನೋ not like ಏನೋ ಒಂದೇ ದಿನ ಬಂತು ಅನ್ನೋದು ಬಿಟ್ಟು supporting each other.
for each other, ಮಾಡಲೇಬೇಕು. ಹೌದು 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 ಹೌದು.
It is really thank you very much.
No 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 worries sir.
Good sir, good sir. All the all the best you.
ಯಾರು ಏನೋ ಕೇಳ್ತಾರೆ?
ಈ ಬೆಳವಣಿಗೆ ತುಂಬಾ ಖುಷಿ ಆಗ್ತದೆ. ಏಳು ಮನೆಯಿಂದ ಸ್ಟಾರ್ಟ್ ಆಯ್ತು.
ಹೌದು
ನೀವು ಅವ್ರಿಗೆ ಹೋಗಿ ಸಪೋರ್ಟ್ ಮಾಡಿದ್ರೆ ಅವ್ರು ಬಂದು ನಿಮಗೆ.
ಹೌದು
ಇವತ್ತು ಒಂದೇ ದಿನ ರಿಲೀಸ್ ಆಗಿದೆ, ಅಕ್ಕಪಕ್ಕ ಥಿಯೇಟರ್ ರಿಲೀಸ್ ಆಗಿದೆ. ಇವತ್ತು ಬಂದು ನೀವು ಬೈಟ್ ಕೊಡ್ತಾ ಇದ್ರೆ ಏನ್ ಅನ್ಸುತ್ತೆ?
ಸರ್. ನನಗೆ ಇದು ಇದು ನಮ್ಮ ಕರ್ತವ್ಯ ಸರ್. ಕನ್ನಡ ಇಂಡಸ್ಟ್ರಿ ಅಂದರೆ ನಮ್ಮೆಲ್ಲ ನಮ್ಮೆಲ್ಲರ ಮನೆ ಇದು. ಸೊ ನಮ್ಮ ಒಂದೇ ಮನೇಲಿ ಇರ್ತೀವಿ ಅಂದರೆ ಎಲ್ಲರ ಜೊತೆಗೆ ಇರಬೇಕಲ್ಲ. ಸೊ ಅದಕ್ಕೆ ಯಾವುದೇ ಸಿನಿಮಾ ಆಗಲಿ, ಒಂದೇ ಒಂದು ಒಳ್ಳೆ ಸಿನಿಮಾ ಅಂದಮೇಲೆ ಎಲ್ಲರ ಜೊತೆಗೆ ನಿಂತ್ಕೊಂಡು ಎಲ್ಲರ ಜೊತೆಗೆ ಗೆಲ್ಸ್ಬೇಕು ಸಿನಿಮಾನ. ಆ್ಯಂಡ್ ಜೊತೆಗಿದ್ದಾಗ ನಮ್ಮ ಆಡಿಯನ್ಸ್ಗೂ, ನಮ್ಮ ಫ್ಯಾನ್ಸ್ಗೆ, ನಮ್ಮ ಎಲ್ಲರಿಗೂ ಅದು ಖುಷಿ ಆಗುತ್ತೆ. ಅವ್ರಿಗೂ ನೋಡಿ ಖುಷಿ ಆಗುತ್ತೆ, ಓ ಎಲ್ಲರೂ ಜೊತೆಗೆ ನಿಂತ್ಕೊಂಡು ಮಾಡ್ತೀಯಾರಪ್ಪ, ಅವ್ರನ್ನೂ ಅವ್ರಿಗೂ ಸಪೋರ್ಟ್ ಮಾಡ್ಬೇಕಂತ. ಸೊ ಅಷ್ಟೇ ಕಾರಣ, ಬೇರೆ ಏನೂ ಇಲ್ಲ. ಬಟ್ ಎಲ್ಲ ಎಲ್ಲರೂ ಜೊತೆಗೆ ನಿಂತ್ಕೊಂಡು ಒಂದು ಇಂಡಸ್ಟ್ರಿನ ಬೆಳೆಸ್ಬೇಕು. ಯಾರು ಜೊತೇಲಿಲ್ಲ ಅಂದರೆ ಇಂಡಸ್ಟ್ರಿ ಬೆಳೆಯೋಕ್ಕೆ ಸಾಧ್ಯನೇ ಇಲ್ಲ. ಸೊ ನನ್ನ ರಿಕ್ವೆಸ್ಟ್ ಏನಂದರೆ, ಎಲ್ಲರೂ ನಮ್ಮ ನನ್ನ ಫ್ರೆಂಡ್ಸ್ ಯಾರ್ಯಾರು ಇದ್ದಾರೆ, ಅವ್ರ ಸಿನಿಮಾಗೆ ಅವ್ರ ಸಿನಿಮಾಗೆ ಯಾವತ್ತೂ ನಾನು ಇದ್ದೇ ಇರ್ತೀನಿ, ಅವ್ರ ಸಪೋರ್ಟಿಗೆ ಇದ್ದೇ ಇರ್ತೀನಿ, ಅವ್ರ ಸಿನಿಮಾಗೆ ಹೋಗೇ ಹೋಗ್ತೀನಿ. ಆ್ಯಂಡ್ ಎಲ್ಲರೂ ಜೊತೆಗೆ ಇರ್ತೀವಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ. Thank you, thank you so much. Congratulation sir.
ಎಲ್ರಿಗೂ ನಮಸ್ಕಾರ. ತುಂಬ ದಿನ ಆದ್ಮೇಲೆ ಬರ್ತಿದ್ದೀನಿ. ಆ, ಇವತ್ತು ನಿದ್ರಾದೇವಿ ನೆಕ್ಸ್ಟ್ ಡೋರ್ ಅಂತ ಸಿನಿಮಾ ನೋಡಿದೆ. ಆನೆಸ್ಟ್ಲಿ ತುಂಬ ಖುಷಿ ಆಯಿತು ಸಿನಿಮಾ ನೋಡಿ. ನಮ್ಮ ಕನ್ನಡ ಸಿನಿಮಾ ಒಂದು ಬೇರೆ ಲೆವೆಲಿಗೆ ತಗೊಂಡು ಹೋಗ್ತಿದ್ದಾರೆ ಅನ್ನೋದು ಒಂದು ತುಂಬ ಖುಷಿ ಆಗ್ತಿದೆ.
I like to congratulate ನಮ್ಮ ಡೈರೆಕ್ಟರ್ ಸುರಾಗ್ ಅವರು ತುಂಬ ಚೆನ್ನಾಗಿ ಎಕ್ಸಿಕ್ಯೂಷನ್ ಮಾಡಿದ್ದಾರೆ. ಆ್ಯಂಡ್ ಇದಕ್ಕೆಲ್ಲದಕ್ಕೂ ಕಾರಣ ಪ್ರೊಡ್ಯೂಸರ್ ಜಯರಾಮ್ ಸರ್ ಅವರು ತುಂಬ ಚೆನ್ನಾಗಿ ಸಪೋರ್ಟ್ ಕೊಟ್ಟಿದ್ದಾರೆ. ಆ್ಯಂಡ್ ಈ ಸಿನಿಮಾದ ಲೀಡ್ಸ್ ಪ್ರವೀರ್ ಅವ್ರಿರ್ಬೋದು, ರಿಷಿಕಾ ತುಂಬ ಬ್ಯೂಟಿಫುಲ್ ಆಗಿ ತೋರಿಸಿದ್ದಾರೆ. ಆ್ಯಂಡ್ ಇಬ್ಬರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ತುಂಬ ಖುಷಿ ಆಯಿತು. ಆ್ಯಂಡ್ ಆ್ಯಕ್ಚುಲಿ ಎಕ್ಸ್ಪೆಕ್ಟೇಷನಿಂದ ಬಂದೆ, but I am very happy. Especially climax ಅಂತೂ ಬ್ಯೂಟಿಫುಲ್ ಆಗಿದೆ, ತುಂಬ ಖುಷಿ ಆಯಿತು. ಆ ಸ್ಮೈಲಲ್ಲಿ ಆಚೆ ಬಂದೆ. So congratulations to the whole team. ತುಂಬ ಚೆನ್ನಾಗಿ ಬಂದಿದೆ. ನಿಮ್ಮೆಲ್ಲರ ಸಪೋರ್ಟ್ ಇವ್ರ ಇವ್ರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you, ಧನ್ಯವಾದ.
ನಮಸ್ಕಾರ. ತುಂಬ ಒಳ್ಳೆ ಸಬ್ಜೆಕ್ಟು. ಯಾಕೆಂದರೆ ಈಗಿನ ಮಕ್ಕಳು ತುಂಬ ಕಷ್ಟಪಡ್ತಾರೆ ಮೆಂಟಲಿ, ಅವ್ರಿಗೆ ಭಾಳಷ್ಟು ಗೊಂದಲಗಳಿರುತ್ತೆ. ನಾವು ಯೂಶ್ವಲಿ ಸಿನಿಮಾಲಿ ಅದನ್ನೆಲ್ಲ ಮ ಮುಚ್ಚು ಮರೆ ಮಾಡಿ ಬೇರೆ ಥರ ತೋರಿಸ್ತೀವಿ. ಬಟ್ ಈ this movie ಅವ್ರ ಮನಸ್ಸು ಒಳಗೆ ಹೋಗಿದೆ. ಈ ಮ ಈ ಮೂವಿನಲ್ಲಿ ತುಂಬ ಸೆನ್ಸಿಟಿವ್ ಆಗಿರೋ ಸಬ್ಜೆಕ್ಟ್ನ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಆ್ಯಂಡ್ ತುಂಬ I think ಎಷ್ಟೊಂದು ಜನ ಮಕ್ಕಳು ಇದಕ್ಕೆ ತುಂಬ ಚೆನ್ನಾಗಿ ರಿಲೇಟ್ ಮಾಡ್ತಾರೆ ಅಂತ ಅನ್ಕೋತೀನಿ. ಎಲ್ಲರೂ ಬಂದು ನೋಡಬೇಕಾದಂಥ ಸಿನಿಮಾ ಇದು. ಯಾಕೆಂದರೆ ಇಲ್ಲಿ ಮನಸ್ಸಲ್ಲಿರೋ ಗೊಂದಲಗಳಿಗೆ ನಿಮಗೆ ಇಲ್ಲಿಗೆ ಉತ್ತರಗಳು ಸಿಗತ್ತೆ. ನಮ್ಮಲ್ಲಿ ನಾವು ಒಳಗೆ ಒಂದು ಇಂಟ್ರೋಸ್ಪೆಕ್ಟ್ ಮಾಡ್ಕೊಳ್ಳೋವಂಥ ಒಂದು ಸಿನಿಮಾ ಇದು. ಸೊ ಎಲ್ಲ youth should come and see this film ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ತುಂಬ ಒಳ್ಳೆ ಪ್ರಯತ್ನ. Congrats to the team. They've handled a beautiful subject very well. Thank you.
Hi, ನಾನು ವಿರಾನಿಕಾ ಅಂತ. ಆ್ಯಕ್ಚುಲಿ ಸ್ಕ್ರಿಪ್ಟ್ ತುಂಬ ಚೆನ್ನಾಗಿದೆ. ಪ್ರವೀರ್ ಅವ್ರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. And Rishika, she looks very beautiful in the screen and D O P work ತುಂಬ ಇಷ್ಟ ಆಯಿತು. ಪ್ಲಸ್ ಸ್ಟೋರಿ ಕೂಡ ತುಂಬ ಚೆನ್ನಾಗಿದೆ. ಹೇಳಿ ಏನು ಹೇಳಬೇಕು ಅಂತ ಹೇಳಿದ್ರೆ, ಯೂಶ್ವಲಿ ಚಿಕ್ಕವರಿದ್ದಾಗ ಇರುವಂಥ ಟ್ರಾಮಸ್ಗಳು ನಾವು ಅದನ್ನ ಕ್ಲಿಯರ್ ಮಾಡಲಿಲ್ದಾಗ ದೊಡ್ಡವ್ರು ಆಗ್ತಾ ಆಗ್ತಾ ಏನೇನೆಲ್ಲ ಇಶ್ಯೂಸ್ ಆಗುತ್ತೆ ಅನ್ನೋ ಒಂದು ಬ್ಯೂಟಿಫುಲ್ ಸಬ್ಜೆಕ್ಟ್ನ ತಗೊಂಡು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ಅದಕ್ಕೆ ಸುರಾಗ್ ಅವರಿಗೆ ಅಂತ ಒಂದು ಒಳ್ಳೆ ಕಾನ್ಸೆಪ್ಟನ್ನು ತಗೊಂಡಿರೋದಕ್ಕೆ we should congratulate him. Actually is not, <laughs> okay, congratulate him. And ಅಂತ ಸ್ಕ್ರಿಪ್ಟನ್ನು ಪ್ರೊಡ್ಯೂಸ್ ಮಾಡಿದ್ದಕ್ಕೆ I need to tell producer also congratulations. ಈಗ ಆ್ಯಕ್ಚುಲಿ ಹೊಸ ಹೊಸ ಮೂವೀಸ್ಗಳು ಬರ್ತಾ ಇದೆ, ಹೊಸ ಹೊಸ ಕಾನ್ಸೆಪ್ಟ್ಗಳು ಬರ್ತಾ ಇದೆ. ಆ, ಈ ಚಿತ್ರ ಆ, ಒಂದು ಹೊಸ ಪ್ರಯತ್ನ ಆ್ಯಂಡ್ ಇದು ಎಲ್ಲರಿಗೂ ಕೂಡ ರೀಚ್ ಆಗಬೇಕು. ಸೊ ಆದಷ್ಟು ನೀವು ಕೂಡ ಪ್ರಮೋಷನ್ಸ್ಗಳನ್ನ ಮಾಡಿ. ಸೊ ಇಂಥ ಒಂದು ಒಳ್ಳೆ ಸಬ್ಜೆಕ್ಟ್ ಎಲ್ಲರೂ ನೋಡಿದ್ರೆ, ಈವನ್ ಟೀಮ್ ಮಾಡಿದವರಿಗೆ ಯಾರೆಲ್ಲ ಅದನ್ನೆಲ್ಲ ಅಂತ ಎಷ್ಟೊಂದು ಎಫರ್ಟ್ ಹಾಕಿದ್ದಾರೆ, ಅವರಿಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಟ್ಲೀಸ್ಟ್ ಫೀಲ್ ಸಿಗುತ್ತೆ. And you also done a very good job. You look way too different <laughs> ಸ್ಕ್ರೀನಲ್ಲೂ and ಇಲ್ಲೂ ಕೂಡ. And once again, congratulation to all the team and thank you so much. Thank you. You done a very good job. Thank you, thank you.
Hi, ಎಲ್ಲರಿಗೂ ನಮಸ್ಕಾರ. ಆ, ನಿದ್ರಾದೇವಿ ನೆಕ್ಸ್ಟ್ ಡೋರ್ ಸಿನಿಮಾ ಈಗ ನೋಡ್ಕೊಂಬಂದೆ, ಭಾಳ ಇಷ್ಟ ಆಯಿತು.
ಒಂದು ಸೈಕಾಲಜಿಕಲ್ ಫ್ಯಾಕ್ಟರ್ಸ್ ಆಗಲಿ, ಅದು ಕಂಡೀಷನ್ ಆಗಲಿ, ಅದನ್ನು ಸಿನಿಮಾವಾಗಿ ಹೇಳೋದಿರ್ತೈತಲ್ಲ, ಅಂದರೆ ಎಂಗೇಜಿಂಗ್ ಆಗಿ, ಎಮೋಷ್ನಲಿ ಗ್ರಿಪ್ಪಿಂಗ್ ಆಗಿ ಅದನ್ನು ನಮಗೆ ತಲುಪಿಸೋದಿರ್ತೈತಲ್ಲ, ಅದು ಸ್ವಲ್ಪ ಟ್ರಿಕ್ಕಿ ಅನಿಸ್ತಿತ್ತು ನನಗೆ ಯಾವಾಗಲೂ. ಬಟ್ ಸುರಾಗ್ ಈ ಸಿನಿಮಾನ ತುಂಬ ಎಂಗೇಜಿಂಗಾಗಿ ಕಟ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಅದನ್ನು ಅರ್ಥ ಆಗೋ ಥರ ಎಂಗೇಜಿಂಗಾಗಿ ಕೂರಿಸಿದ್ದಾರೆ ಸಿನಿಮಾನ. ಆ್ಯಂಡ್ ಮೂರು ಜನ ಆ್ಯಕ್ಟರ್ಸು, ಅಂದರೆ ಪ್ರವೀರ್ ಅವ್ರದ್ದು ಫಸ್ಟ್ ಸಿನಿಮಾ ಆದರೂ ಕೂಡ ಅಂದರೆ ಎಮೋಷ್ನಲಿ ತುಂಬ ಈಸ್ ಇದೆ. ಅಂದರೆ ಎಮೋಷ್ನಲ್ ಎಲ್ಲವೂ ಕೂಡ ಒಂದು ಹಿಡಿತದಲ್ಲಿದೆ ಅನಿಸುತ್ತೆ. ಆಮೇಲೆ ರಿಧಿಮಾ ಅವರು ಭಾಳ ಇಷ್ಟ ಆಗ್ತಾರೆ, ಅವ್ರ ವಾಯ್ಸಿಂದ, ಅವ್ರ ಪರ್ಫಾರ್ಮೆನ್ಸಿಂದ. ಆ್ಯಂಡ್ ನಮ್ಮ ಶೈನ್ ಶೆಟ್ರು, ಮೂರು ಜನ ಕೂಡ ತುಂಬ ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ ಆ ಪಾತ್ರಗಳನ್ನ. ಅವರು ಅವರಾಗಿ ಪಾತ್ರಗಳಾಗಿ ಭಾಳಷ್ಟು ಹತ್ತಿರ ಆಗ್ತಾರೆ. ಸಿನಿಮಾ ಚೆನ್ನಾಗಿದೆ. ರಿವ್ಯೂಸ್ ಆಲ್ರೆಡಿ ನಿಮ್ಮನ್ನು ತಲುಪಿರ್ತೈತೆ. ವೇಟ್ ಮಾಡೋಕೆ ಹೋಗ್ಬೇಡ್ರಿ, ಬಂದು ಸಿನಿಮಾ ನೋಡ್ರಿ. ನಿಮಗೂ ಕೂಡ ಸಿನಿಮಾ ಇಷ್ಟ ಆಗುತ್ತೆ. ಆ್ಯಂಡ್ ಇಡೀ ತಂಡಕ್ಕೆ, ಜಯರಾಮ್ ಅವ್ರಿಗೆ, ಆ್ಯಕ್ಟರ್ಸ್ಗೆ, ಟೆಕ್ನಿಷಿಯನ್ಸ್ಗೆ ಆ್ಯಂಡ್ ಡೈರೆಕ್ಟರ್ಗೆ ಎಲ್ರಿಗೂ ಕೂಡ ನನ್ನ ಕಡೆಯಿಂದ ಶುಭಾಶಯಗಳನ್ನ ಹೇಳೋಕೆ ಇಷ್ಟಪಡ್ತೀನಿ. Please watch Nidradevi Next Door soon. ನಮಸ್ಕಾರ.
ಪರಿಚಯ ಅವರು. ಎಲ್ರಿಗೂ ನಮಸ್ತೆ, ನಾನು ಶ್ರೀ. ನಿದ್ರಾದೇವಿ ನೆಕ್ಸ್ಟ್ ಡೋರ್. ನಿದ್ರಾದೇವಿ ನನಗೆ ಚಿಕ್ಕ ವಯಸ್ಸಲ್ಲಿ ಆ, ನಮ್ಮ ಮನೇಲಿ ನಮ್ಮ ಪೇರೆಂಟ್ಸ್ ಹೇಳೋರು, ಯಾಕೆ ನಿದ್ರಾದೇವಿ ಇನ್ನೂ ಬಂದಿಲ್ವಾ, ಮ- ಮಲಗಿಲ್ವಾ ಅಂತ. ನಂಗೆ ಅದು ತಕ್ಷಣ ಟೈಟಲ್ ತುಂಬ ಚೆನ್ನಾಗಿ ಕನೆಕ್ಟ್ ಆಯಿತು. ಫಸ್ಟ್ ಆಫ್ ಆಲ್ ಇದು ತುಂಬ ತುಂಬಾ ಸೂಕ್ಷ್ಮ ಸೂಕ್ಷ್ಮವಾಗಿರುವಂಥ ವಿಚಾರ ಇದು, ವೆರಿ ಸೆನ್ಸಿಬಲ್ ಟಾಪಿಕ್. ಈ ವಿಷಯದ ಬಗ್ಗೆ ಡೈರೆಕ್ಟ್ರು ಸಿನಿಮಾ ಮಾಡಿದ್ದಾರೆ ಆ್ಯಂಡ್ ಹ್ಯಾಟ್ಸ್ ಆಫ್ ಟು you, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಈ ವಿಷಯದ ಬಗ್ಗೆ ಜಾಸ್ತಿ ಜನ ಮಾತಾಡಬೇಕು, because childhood trauma ಅಂತ ಒಂದಿದೆ, ಅದ್ರ ಬಗ್ಗೆ ತುಂಬ ಜನ ಮಾತಾಡಬೇಕು. ಸಾಕಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ ಈ ಮೂವಿಯಿಂದ. ಎಂಟರ್ಟೈನ್ಮೆಂಟ್ ಜೊತೆಗೆ ಆ ವಿಷಯ ಕೂಡ ತಲುಪುತ್ತೆ. ಆ್ಯಂಡ್ ಆ್ಯಕ್ಟರ್ಸ್ ಹೊಸಬ ತುಂಬ ಚೆನ್ನಾಗಿ ಮಾಡಿದ್ದಾರೆ. He looks really really good on screen. And Rishika ತುಂಬ ಟ್ರಾನ್ಸ್ಫಾರ್ಮೇಷನ್ ಮಾಡ್ಕೊಬಿಟ್ಟಿದ್ದಾರೆ. ಲಾಸ್ಟ್ ಟೈಮ್ ಸಿಕ್ತಾಗ ಹಿಂಗಿರಲಿಲ್ಲ ಅವರು, ಆದರೂ ತುಂಬ ಚೆನ್ನಾಗಿ ಮುದ್ದಾಗಿ ಕಾಣ್ತಿದ್ದಾರೆ. ಆ್ಯಂಡ್ ಪ್ರೊಡ್ಯೂಸರು ಫಸ್ಟ್ ಟೈಮ್ ಇದು ಅವ್ರ ಪ್ರೊಡಕ್ಷನ್ ಹೌಸು. ನಾವೆಲ್ಲರೂ ಸೇರಿ ಅವ್ರನ್ನ welcome ಮಾಡಿ ಉಳಿಸ್ಕೋಬೇಕು, because ಅವರಿದ್ರೇ ನಮ್ಮ ನಿಮ್ಮ ಇಂಡಸ್ಟ್ರಿ ಚೆನ್ನಾಗಿ ಇನ್ನೂ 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 ಚೆನ್ನಾಗಿ ಆಗುತ್ತೆ. So thank you sir, thank you cinema produce ಮಾಡಿದ್ದಕ್ಕೆ. ಆ್ಯಂಡ್ ಹೊಸ ಪ್ರತಿಭೆಗಳಿಗೆ ಎಲ್ಲ ಅವಕಾಶ ಕೊಟ್ಟಿದ್ದೀರಾ, ತುಂಬ thanks. And ನಾನು ಹೇಳೋದು, ಎಲ್ಲ ಥರದ ಆಡಿಯನ್ಸು ಇದನ್ನು ಎಕ್ಸ್ಪ್ಲೋರ್ ಮಾಡಬೇಕು, ಈ ವಿಷಯದ ಬಗ್ಗೆ ತಿಳ್ಕೋಬೇಕು. ಆ್ಯಂಡ್ ತುಂಬ ಚೆನ್ನಾಗಿ ಮಾಡಿದರೆ ಪ್ರೊಡಕ್ಷನ್ ಕ್ವಾಲಿಟಿ ಚೆನ್ನಾಗಿ ಕಾಣುತ್ತೆ. ಸಖತ್ ಪ್ರಾಮಿಸಿಂಗ್ ಆಗಿದ್ದಾರೆ ಆ್ಯಂಡ್ ತುಂಬ ಪ್ಯಾಷನೆಟ್ ಆಗಿದ್ದಾರೆ ಪ್ರೊಡ್ಯೂಸರು. ಪ್ರೊಡ್ಯೂಸರ್ಗೆ ಹೀರೋ ಹೀರೋನ್ಗೆ ಎಷ್ಟು ಫ್ಯಾನ್ಸ್ ಆಗ್ತಿರೋ ನೀವೆಲ್ಲ ಈಗ ಟೆಕ್ನಿಕಲಿ ತುಂಬ ಚೆನ್ನಾಗಿ ತಿಳ್ಕೊಂಡಿರ್ತೀರ ನೀವು, ಪ್ರೊಡ್ಯೂಸರ್ಗೂ ಕೂಡ ಫ್ಯಾನ್ ಆಗ್ತೀರಾ. ಆ್ಯಂಡ್ ಡೈರೆಕ್ಟರ್ ಹ್ಯಾಟ್ಸ್ ಆಫ್ ಈ ಸಬ್ಜೆಕ್ಟ್ ತೊಗೊಂಡಿರೋದಕ್ಕೆ. Thank you, thank you. ಎಲ್ಲರೂ ಹೋಗಿ ಸಿನಿಮಾ ನೋಡಿ. ರಿಲೀಸ್ ಆಗ್ತಿರೋದು ಆ, ಈ- ಈಗ Already ಥಿಯೇಟರ್ಸಲ್ಲಿದೆ, ಆದಷ್ಟು ಜನ ಬೇಗ ಹೋಗಿ ನೋಡಿ.
ಆಗಿದೆ ಆಲ್ರೆಡಿ, it's already on theatre.
Thank you.
Nidradevi next door movie title ಎಷ್ಟು ಯೂನಿಕ್ ಆಗಿದೆಯೋ ಸ್ಟೋರಿ ಕೂಡ ಅಷ್ಟೇ ಯೂನಿಕ್ ಆಗಿದೆ. ಒಂದು ಕ್ಯೂಟ್ ಲವ್ ಸ್ಟೋರಿ ಅಂತ ಹೇಳ್ಬೋದು. ರಿಷಿಕಾ ಅವರು ತುಂಬ ಕ್ಯೂಟಾಗಿ ಕಾಣಿಸ್ತಾರೆ ಮೂವಿನಲ್ಲಿ, ಪ್ರವೀರ್ ಅವರು ತುಂಬ ಇನ್ನೋಸೆಂಟ್ ಆಗಿ ಕಾಣಿಸ್ತಾರೆ. ಇಬ್ರದ್ದು ಜೋಡಿ ತುಂಬ ಕ್ಯೂಟ್ ಆಗಿದೆ. ಸ್ಟೋರಿಯಲ್ಲಿ ಅಂದರೆ ಮಕ್ಕಳಿಗೆ ಆಗೋ ಒಂದು ಟ್ರಾಮಾ ಬಗ್ಗೆ ಥ್ರೂ ಔಟ್ ಮೂವಿ ತೋರಿಸ್ತಾರೆ. ಸಣ್ಣ ವಯಸ್ಸಲ್ಲಿ ಏನೇನೆಲ್ಲ ಕಷ್ಟ ಬಿದ್ದಿರ್ತಾರೆ, ಏನೇನೆಲ್ಲ ಅವ್ರ ಮನಸ್ಸಿಗೆ ತೊಂದರೆ ಆಗಿರುತ್ತೆ, ಅದು ಬೆಳೆದಾದ್ಮೇಲೆ ಯಾವ ಥರ ಅವ್ರಿಗೆ ಡಿಸ್ಟರ್ಬ್ ಮಾಡ್ತಾ ಇರುತ್ತೆ ಅನ್ನೋದ್ರ ಬಗ್ಗೆ ತೋರಿಸಿದ್ದಾರೆ. ಸುರಾಗ್ ಸಾಗರ್ ಅವರ ನೇತೃತ್ವದಲ್ಲಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಮೂವಿ. ಆ್ಯಂಡ್ ಅಷ್ಟೇ ಅದ್ಭುತವಾಗಿ ಏನು ಸಾಂಗ್ ಕೂಡ ಅಷ್ಟೇ ಅದ್ಭುತವಾಗಿದೆ. ನಾನು ಎಲ್ರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂತಂದರೆ, ಓ ಟಿ ಟಿನಲ್ಲಿ ಎಲ್ಲರೂ ಮೂವಿನ ಮನೇಲಿ ಕುತ್ಕೊಂಡು ನೋಡೋದೇ ಬೇರೆ, ಬಟ್ ಥಿಯೇಟರಲ್ಲಿ ಬಂದು ಮೂವಿ ನೋಡೋದೇ ಬೇರೆ. ಅದು ಆ ವೈಬ್ನ ಏನು ಹೇಳೋದಕ್ಕೆ ಆಗಲ್ಲ. ಇವಾಗ I P L match ಎಲ್ಲ ನೋಡೋದಕ್ಕೆ ಹೋಗ್ತೀರಾ ನೀವು, I P L ಅಲ್ಲಿರೋ ವೈಬೇ ಬೇರೆ, ಮೂ ಸ್ಕ್ರೀನ್ ಮನೆಯಲ್ಲಿ ಕುತ್ಕೊಂಡು ಟಿ ವಿ ನೋಡೋದೇ ಬೇರೆ. ಸೊ ಅದಕ್ಕೆ I request every one, ಎಲ್ಲರೂ ಬಂದು ಕನ್ನಡ ಮೂವಿನ ಪ್ರೋತ್ಸಾಹ ಮಾಡಬೇಕು ಅಂತ ಕೇಳ್ಕೊತೀನಿ. ಹೊಸ ಹೊಸ ಪ್ರತಿಭೆಗಳು ಬರ್ತಾ ಇದ್ದಾರೆ, ಮತ್ತು ಜಯರಾಮ್ ಸರ್ ಪ್ರೊಡಕ್ಷನಲ್ಲಿ ಮೂವಿ ಮೂಡ್ ಬಂದಿರೋದು, ಅಷ್ಟು ಸಪೋರ್ಟ್ ಮಾಡಿದ್ದಾರೆ ಹೊಸ ಟೀಮ್ಗೆ. ಸೊ ಇದೆಲ್ಲ ಸಕ್ಸಸ್ ಆಗಬೇಕು ಅಂತಂದರೆ ನೀವೆಲ್ಲ ಥಿಯೇಟರಲ್ಲಿ ಬಂದು ಮೂವಿ ನೋಡಬೇಕು, ಹೊಸ ಪ್ರತಿಭೆಗಳನ್ನ ನೀವು ಸಪೋರ್ಟ್ ಮಾಡಬೇಕು. ಮೂವಿನಲ್ಲಿ ಎಲ್ಲ ಪ್ರಾ ಪಾತ್ರಗಳು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಬ್ಬರು ಅಂದರೆ ಒಂದೊಂದು ಪಾತ್ರನೂ ಅದ್ಭುತವಾಗಿ ಬಂದಿದೆ. ಕಾಮಿಡಿ ಆಗಿರ್ಬೋದು, ಕಾಮಿಡಿ ಕಂಟೆಂಟ್ ಆಗಿರ್ಬೋದು, ಸೆಂಟಿಮೆಂಟ್ ಆಗಿರ್ಬೋದು, ಲವ್ ಆಗಿರ್ಬೋದು, ಪ್ರತಿಯೊಂದೂ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸೊ ಎಲ್ಲರೂ ಥಿಯೇಟರ್ಗೆ ಬಂದು ಮೂವಿನ ನೋಡಿ. Thank you so much sir. Thank you so much sir.
ನನ್ನ ಹೆಸರು ರಾಹುಲ್ ಅಂತ. ಜಯರಾಮ್ ಸರ್ ಮಾಡ್ತಾ ಇರೋ ನೆಕ್ಸ್ಟ್ ಪ್ರಾಜೆಕ್ಟ್ಗೆ ಹೀರೋಗಿ ಮಾಡ್ತಾ ಇದ್ದೀನಿ. ಸೊ ನಿದ್ರಾದೇವಿ ಅನ್ನೋ ಸಿನಿಮಾ ನಮ್ಮ ಪ್ರೊಡಕ್ಷನಲ್ಲಿ ಬಂದಿದ್ದು ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ಎಲ್ಲರೂ ತುಂಬ ಕಷ್ಟಪಟ್ಟಿದ್ದಾರೆ. ಪ್ರವೀರು, ರಿಷಿಕಾ ತುಂಬ ಚೆನ್ನಾಗಿ ಕಾಣ್ತಾರೆ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ದಯವಿಟ್ಟು ಸಿನಿಮಾ ನೋಡಿ, ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ. ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ. Thank you.
So ಈಗ ತಾನೇ ನಿದ್ರಾದೇವಿ ನೆಕ್ಸ್ಟ್ ಡೋರ್ ನೋಡ್ಕೊಂಡು ಬಂದಿದ್ದೆ. ಆ್ಯಂಡ್ ನಿಜವಾಗ್ಲೂ ಎಲ್ಲಿಂದ ಶುರು ಮಾಡಲಿ ಅಂತ ಗೊತ್ತಾಗ್ತಾ ಇಲ್ಲ. ತುಂಬ ಟೈಮಿಂದ ನಾನು ರಿಷಿಕಾ ಅವ್ರ ಸ್ಟೋರಿ ಮೇಲೆ ನೋಡ್ತಿದ್ದೆ, like promotions, teasers, trailers. So ನಾನು ಕಾಯ್ತಿದ್ದೆ ಸಿನಿಮಾನ ನೋಡೋಕ್ಕೆ because it was very very different and it definitely did not disappoint. ನಿಜವಾಗ್ಲೂ ಎಲ್ಲಿಂದ ಶುರು ಮಾಡಲಿ ಅಂತ ಗೊತ್ತಾಗ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ನಾನು ರೈಟಿಂಗ್ ಬಗ್ಗೆ ಮಾತಾಡಲೇಬೇಕು. ತುಂಬ ನೀಟಾಗಿತ್ತು, ತುಂಬ ಎಲ್ಲ ಲೂಪ್ಸು ಕ್ಲೋಸ್ ಮಾಡಿದ್ರು, which is I feel very rare these days. So ಅದು ತುಂಬ ಚೆನ್ನಾಗಿತ್ತು. And cinema cinematography was amazing ನಿಜವಾಗ್ಲೂ. ಎಲ್ಲ ಫಸ್ಟ್ ಆಫ್ ಆಲ್ ತುಂಬ ಕಾಂಪ್ಲೆಕ್ಸ್ ಆಗಿರೋ ಟಾಪಿಕ್ ತೊಗೊಂಡಿದ್ದಾರೆ, ಬಟ್ ಅದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ.
through metaphors, through visuals, lighting. So it was beautiful. Performances ಸಖತ್ತಾಗಿತ್ತು. Praveer, is this your first film, debut film? ನಿಜವಾಗ್ಲೂ ಹಾಗನ್ಸಲ್ಲ. Everyone's done a great job. Chemistry ಸಖತ್ತಾಗಿದೆ. ಆ್ಯಂಡ್ ಶ್ರುತಿ ಮ್ಯಾಮ್ನ ಸ್ಕ್ರೀನ್ ಮೇಲೆ ನೋಡೋದು ನಂಗಂತೂ ತುಂಬ ಲೈಕ್ ಇಷ್ಟ ಆಯಿತು, because she's my favourite, she's an icon. So ಇಡೀ ತಂಡಕ್ಕೆ ಒಳ್ಳೇದಾಗಲಿ and <laughs> congratulations to all of you. And Shine sir ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ. So yeah, congratulations, thank you.
So ಇಲ್ಲಿ ಬಂದಿರೋ ಎಲ್ರಿಗೂ ನಮಸ್ಕಾರ. ಇಲ್ಲಿ ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರಿಗೂ ನನ್ನ ನಮಸ್ಕಾರಗಳು. ಸೊ ನಾನು ಸುರಾಗ್ ಸಾಗರ್, ಈ ಸಿನಿಮಾದ ನಿರ್ದೇಶಕ. ನಮಗೆ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ಸಿನಿಮಾ ರಿಲೀಸ್ ಆಗಿದ್ದ ದಿನದಿಂದ ನಮಗೆ ಬರ್ತಾ ಇರೋ ರಿವ್ಯೂಸ್ ಆಮೇಲೆ ರೆಸ್ಪಾನ್ಸಸ್ಸು ತುಂಬ ಅಂದರೆ ತುಂಬ ಅದ್ಭುತವಾಗಿದೆ. ಸೊ ನಾವು ಈ ಸಿನಿಮಾನ ಇನ್ನಷ್ಟು ಜನಕ್ಕೆ ತಲುಪಿಸ್ಬೇಕು, ಆಮೇಲೆ ಇಂಡಸ್ಟ್ರಿನಲ್ಲಿ ಯಾರ್ಯಾರಿದಾರೋ ಎಲ್ಲರಿಗೂ ಒಂದಿಷ್ಟು ಜನಕ್ಕೆ ತಲುಪಿಸಿ ಸಿನಿಮಾನ ತೋರಿಸ್ಬೇಕು ಅನ್ನೋ ಪ್ರಯತ್ನದಿಂದ ಈ ಪ್ರೀಮಿಯರ್ ಶೋ ಮಾಡಿದ್ದೀವಿ. ತುಂಬ ಅಂದರೆ ತುಂಬ ಅದ್ಭುತವಾಗಿ ರೆಸ್ಪಾನ್ಸ್ ಸಿಕ್ಕಿದೆ. ಇದು ನಮ್ಮ ಇಡೀ ತಂಡಕ್ಕೆ ಒಂದು ಹ್ಯೂಜ್ ಬೂಸ್ಟ್ ಕೊಟ್ಟಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಈಗಾಗಲೇ ಜನ ತುಂಬ ಮೆಚ್ಚಿದ್ದಾರೆ. ದಯವಿಟ್ಟು ಇನ್ನಷ್ಟು ಜನ ಥಿಯೇಟರಿಗೆ ಬಂದು ನಮ್ಮ ಸಿನಿಮಾನ ನೋಡಬೇಕು ಅಂತ ಕೇಳ್ಕೊತೀನಿ. So thank you so much.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ತುಂಬ ಖುಷಿ ಆಗುತ್ತೆ, ತುಂಬ ಓವರ್ವೆಲ್ಮ್ ಆಗಿದ್ದೀನಿ. ಸಿನಿಮಾ ಇವತ್ತು ಬಂದಿರೋರು, ನಾವು ಸುಮಾರು ಜನ ಕಾಲ್ ಮಾಡಿದ್ವಿ. ಅವರು ಸಿನಿಮಾದ ಬಗ್ಗೆ ತುಂಬ ಚೆನ್ನಾಗಿ ಮಾತಾಡಿದ್ರು. ಅವ್ರು ಹೇಳಿದ್ರು ಸಿನಿಮಾ ಡೆಫಿನೆಟ್ಲಿ ಎಷ್ಟೊಂದು ಜನ ಬರೋಕ್ಕಾಗಲಿಲ್ಲ, ಅವರು ಈ ವೀಕೆಂಡ್ ಸಿನಿಮಾ ನೋಡ್ತಾರೆ ಅಂತ ಎಲ್ಲ ಪ್ರಾಮಿಸ್ ಮಾಡಿದ್ದಾರೆ. ಸೊ ರಿವ್ಯೂಸ್ ತುಂಬ ಚೆನ್ನಾಗಿ ಬರ್ತಿದೆ, ಎಲ್ಲರೂ ತುಂಬ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ. ನೆನ್ನೆ ಮೈಸೂರಿಗೆ ಹೋಗಿದ್ವಿ. ಮೈಸೂರಿಗೆ ಹೋದಾಗ ಅಲ್ಲೊಂದು ರೆಸ್ಪಾನ್ಸ್ ನೋಡಿ ತುಂಬ ಖುಷಿ ಆಯಿತು. ಇನ್ನು ಸಿನಿಮಾನ ಇನ್ನು ತಲುಪಿಸ್ಬೇಕಂತ ನಾನು ಮತ್ತು ನಿಮ್ಮ ನಿರ್ದೇಶಕರಾಗಿರಲಿ, ನಮ್ಮ ನಿರ್ಮಾಪಕರಾಗಿರಲಿ ತುಂಬ ಕಷ್ಟ ಮಾಡ್ತಿ ಕಷ್ಟಪಡ್ತಿದ್ದೀವಿ ಸಿನಿಮಾನ ತಲುಪಿಸ್ಬೇಕಂತ. ಹಾಗೆ ಪ್ರಣಮ್ ಅವ್ರು ಬಂದಿದ್ದು ತುಂಬ ಖುಷಿ ಆಯಿತು. ತುಂಬ ಒಳ್ಳೆ ಮಾತಾಡಿದ್ರು ನಮ್ಮ ಸಿನಿಮಾದ ಬಗ್ಗೆ, ಅವ್ರಿಗೆ ಇಷ್ಟ ಆಯಿತು, ಎಂಜಾಯ್ ಮಾಡಿದ್ರು. ಸೊ ಅವ್ರಿಗೂ ಸನ್ ಆಫ್ ಮುತ್ತಣ್ಣಗೆ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಪ್ರೇಕ್ಷಕರಿಗೆ ಕೇಳ್ಕೊಳ್ಳೋದೇನೆಂದರೆ, ನಿದ್ರಾದೇವಿ ನೆಕ್ಸ್ಟ್ ಡೋರ್ ಒಂದು ಒಳ್ಳೆ ಕಂಟೆಂಟ್ ಸಿನಿಮಾ, ಒಂದು ಒಳ್ಳೆ ಪ್ರಯತ್ನ. ಎಲ್ಲರೂ ಒಂದು ಒಳ್ಳೆ ಸಿನಿಮಾ ಆಗಬೇಕಂದ್ರೆ ಒಳ್ಳೆ ಕೊಲಾಬ್ರೇಷನ್ಸ್ ಆಗಬೇಕು. ಈ ಸಿನಿಮಾಗೆ ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ, ಎಲ್ಲ ಫ್ಯಾಕ್ಟರ್ಸ್ನು ಅಪ್ರಿಷಿಯೇಟ್ ಮಾಡ್ತಿದ್ದಾರೆ. ಸಿನಿಮಾದ ಬಗ್ಗೆ ಆಚೆ ಬಂದು ಒಂದೊಂದು ಸೀನು ಹಿಂಗಿಂಗ್ ಕ್ಯಾರೆಕ್ಟರ್ ಜೊತೆ ಟ್ರಾವೆಲ್ ಮಾಡಿದ್ವಿ, ಕ್ಯಾರೆಕ್ಟರ್ ಜೊತೆ ನಕ್ಕಿದ್ವಿ, ಕ್ಯಾರೆಕ್ಟರ್ ಜೊತೆ ಅತ್ವಿ ಅಂತ ತುಂಬ ಚೆನ್ನಾಗಿ ಮಾತಾಡ್ತಿದ್ದಾರೆ. ಸೊ ನಾನು ಪ್ರೇಕ್ಷಕರ ಕೈಯಲ್ಲಿ ಏನು ಕೇಳ್ಕೊತೀನಿ ಅಂದರೆ, ದಯವಿಟ್ಟು ನಿಮ್ಮ ಹತ್ತಿರದ ಚಿತ್ರಮಂದಿರಕ್ಕೆ ಹೋಗ್ಬಿಟ್ಟು ನಿದ್ರಾದೇವಿ ನೆಕ್ಸ್ಟ್ ಡೋರ್ ನಾನು ನೋಡಿ ಅಂತ ಕೇಳ್ಕೊತೀನಿ. Thank you.
ಆ, ಎಲ್ಲರಿಗೂ ನಮಸ್ಕಾರ. ಫಸ್ಟ್ಲಿ ನಾನು ಈ ಸ್ಕ್ರಿಪ್ಟ್ ಸೆಲೆಕ್ಟ್ ಮಾಡಬೇಕಾದ್ರೆ ನನಗೆ ಫಸ್ಟ್ ಏನು ತುಂಬ ತುಂಬ ಕನೆಕ್ಟ್ ಆಯ್ತಂದರೆ, ಈ ಈ ಕ್ಯಾರೆಕ್ಟರ್ ಏನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿ ಮಾಡ್ತಾರೆ ಈ ಸಿನಿಮಾದಲ್ಲಿ, ಅದು ನನ್ನ ಅಕ್ಕಪಕ್ಕಲ್ಲಿ ತುಂಬ ನನ್ನ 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 ಫ್ಯಾಮ್ಲಿ ಆಗಲಿ, ನನ್ನ ಫ್ರೆಂಡ್ಸ್ ಆಗಲಿ, ತುಂಬ ಜನ ಎಕ್ಸ್ಪೀರಿಯನ್ಸ್ ಮಾಡು ನಾನು ನೋಡಿದ್ದೀನಿ. ಸೊ ನನಗೆ ಅದೇ ತುಂಬ ಕನೆಕ್ಟ್ ಆಯಿತು ಈ ಸ್ಕ್ರಿಪ್ಟ್ ಬಗ್ಗೆ. ಅಂದರೆ ತುಂಬ ರಿಲೇಟಬಲ್ ಆಗಿದೆ. ತುಂಬ ಎಲ್ಲರಿಗೂ ನೋಡಿದಾಗ ಏನಾದರೂ ಒಂದು ಏನಾದರೂ ಒಂದು ತುಂಬ ಫ್ಯಾಕ್ಟರ್ಸ್, ತುಂಬ ಟಾಪಿಕ್ಸ್ ಕವರ್ ಮಾಡಿದ್ದೀವಿ ಸಿನಿಮಾದಲ್ಲಿ. ಅದು ಎಲ್ಲ ಕನೆಕ್ಟ್ ಆಗುತ್ತೆ ಅಂತ ಒಂದು ನಂಬಿಕೆ ಇತ್ತು. ಆ್ಯಂಡ್ ಅದು ಫುಲ್ಫಿಲ್ ಆಗಿದೆ ಅಂತ ಈಗ ಕಾನ್ಫಿಡೆನ್ಸ್ ಇದೆ. ಸಿನಿಮಾ ಎಲ್ಲರೂ ಅದೇ ನಂಗೆ ಈಗ ನಾವು ನಮ್ಮ ಸಿನಿಮಾ ಬಗ್ಗೆ ಮಾತಾಡೋಕ್ಕಾಗಲ್ಲ, ಬಟ್ ಯಾರೆಲ್ಲ ನೋಡಿದ್ದಾರೆ ತುಂಬ ಇಷ್ಟಪಡ್ತಿದ್ದಾರೆ, ತುಂಬ ಕನೆಕ್ಟ್ ಆಗ್ತಿದ್ದಾರೆ. ಕತೆ ಅಷ್ಟೇ ಅಲ್ಲ, ವಿಜುವಲಿ ತುಂಬ ಪ್ರೇಸ್ ಮಾಡ್ತಿದ್ದಾರೆ, ಮ್ಯೂಸಿಕ್ನ ಪ್ರೇಸ್ ಮಾಡ್ತಿದ್ದಾರೆ, ಪರ್ಫಾರ್ಮೆನ್ಸಸ್ನ ಪ್ರೇಸ್ ಮಾಡ್ತಿದ್ದಾರೆ. ಸೊ ಅದೇ ನಾನು ಆಡಿಯನ್ಸ್ ಹತ್ರ ಒಂದೇ ಕೇಳ್ಕೊತೀನಿ, ಓ ಟಿ ಟಿಗೆ ವೇಟ್ ಮಾಡಬೇಡಿ. It is a theatre experience. ನಮ್ಮ cinema is a theatre experience. So ದಯವಿಟ್ಟು ಎಲ್ಲರೂ ಥಿಯೇಟರಲ್ಲಿ ಬಂದು ನೋಡಿ. Thank you.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಾವು ಈ ಸಿನಿಮಾನ ಬಹಳ ಇಷ್ಟಪಟ್ಟು ಸಾಕಷ್ಟು ಕಷ್ಟ ಬಿದ್ದು ಚೆನ್ನಾಗಿ ಮಾಡಿದ್ದೀವಿ. ಅದನ್ನು ಇವತ್ತು ಪ್ರತಿಯೊಬ್ಬರು ಬಂದಿರೋ ಸೆಲೆಬ್ರಿಟೀಸ್ ಆಗಲಿ ಅಥವಾ ರೆಗ್ಯುಲರ್ ಆಡಿಯನ್ಸ್ ಆಗಲಿ ಎಲ್ಲರೂ ನೋಡಿ ಅದನ್ನು ನಮಗೆ ರಿಕಗ್ನೈಸ್ ಮಾಡಿ ಇಲ್ಲ ಚೆನ್ನಾಗಿದೆ ಸಿನಿಮಾ ಅಂತ ಹೇಳಿದಾಗ ಡೆಫಿನೆಟ್ಲಿ ಒಂದು ದೊಡ್ಡ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ಅದಲ್ಲದೆ ಇದು ಸಿನಿಮಾ ನಮಗೆ ಗೊತ್ತಿಲ್ಲದೆ ಇರೋತಾಗೆ ಸಾಕಷ್ಟು ಜನ ರಿವ್ಯೂ ಕೊಡ್ಬೇಕಾದ್ರೆ ಹೇಳಿದ್ರು, ಇದನ್ನು B P O company employees ನೋಡಬೇಕು ಸರ್, ಅವ್ರುಗಳಿಗೆ ಈ ಸ್ಲೀಪ್ಲೆಸ್ ಪ್ರಾಬ್ಲಮ್ ಇರುತ್ತೆ, ಅಥವಾ ಕಾರ್ಪೊರೇಟ್ ಎಂಪ್ಲಾಯೀಸ್ ನೋಡಬೇಕು, ಅವ್ರುಗಳಿಗೆ ಇದು ಸ್ಲೀಪ್ಲೆಸ್ನೆಸ್ ಅನ್ನೋದು ಒಂದು ದೊಡ್ಡ ಇಶ್ಯೂ, ಅದನ್ನು ಹೇಗೆ ಡೀಲ್ ಮಾಡ್ತೀರಿ ಅನ್ನೋದ್ರ ಬಗ್ಗೆ ಎಲ್ಲ ಹೇಳಿದ್ರು. ಅದಲ್ಲದೆ ಪೇರೆಂಟ್ಸು ಅವ್ರ ಮಕ್ಕಳ ಲೈಫಲ್ಲಿ ನಡೆಯುವಂಥ ಸಾಕಷ್ಟು ಚಿಕ್ಕ ಚಿಕ್ಕ ಘಟನೆಗಳು, ಆ ಭಯನ ಹೇಗೆ ಅವ್ರ ಲೈಫನ್ನೇ ಡ್ರೈವ್ ಮಾಡಿ ಅವರಲ್ಲಿ ಏನೆಲ್ಲ ಪ್ರಾಬ್ಲಮ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ಹೇಳಿದ್ರು ಎಲ್ಲನೂ. ಈ ರಿವ್ಯೂಸು ಸಾಕಷ್ಟು ಜನ ಬೇರೆ ಬೇರೆ ಅವ್ರು ನೋಡೋ ರೀತಿನೇ ಬೇರೆ ಥರ ಇದೆ. ನಾವು ಕತೆ ಮಾಡಿದಾಗ ಒಂದು ಅಂದ್ಕೊಂಡ್ರೆ, ಬಟ್ ಜನಗಳು ನೋಡ್ತಾ ಇರೋ ರೀತಿ, ಅವ್ರುಗಳು ಕನೆಕ್ಟ್ ಆಗ್ತಾ ಇರೋ ರೀತಿ ನಿಜವಾಗ್ಲೂ ನಮಗಿನ್ನೂ ಸರ್ಪ್ರೈಸಿಂಗ್ ಅನಿಸ್ತಾ ಇದೆ. ಬಟ್ ಬಹಳಷ್ಟು ಸಂತೋಷನೂ ಆಗ್ತಾ ಇದೆ ಜನ ನೋಡ್ತಾ ಇರೋ ರೀತಿ. ಅವರುಗಳು ನಾವು ಯಾವುದೋ ಒಂದು ಆ್ಯಂಗಲಲ್ಲಿ ತೆಗಿತೀವಿ, ಬಟ್ ಅವರು ಆ್ಯಸ್ ಅ ಪೇರೆಂಟಾಗಿ ನೋಡ್ತಾರೆ, ಇನ್ನು ಕೆಲವರು ಆ್ಯಸ್ ಅ ಕಾರ್ಪೊರೇಟ್ ಎಂಪ್ಲಾಯಿ ಆಗಿ ಅವ್ರಿಗೇನೋ ಇರೋ ಟ್ರಾಮಾ ಬಗ್ಗೆ ಮಾತಾಡ್ತಾರೆ, ಇನ್ನು ಕೆಲವರು ಯಾವುದೋ ಒಂದು ಹಳೆ ಕ ಘಟನೆಗಳು ಅವಳ ಅವ್ರುಗಳ ಲೈಫಲ್ಲಿ ನಡೆದಿರೋ ಕೆಲವು ಘಟನೆಗಳನ್ನ ಕನೆಕ್ಟ್ ಮಾಡಿಕೊಂಡು ಹೌದಲ್ಲ ನನ್ನ ಲೈಫಲ್ಲಿ ಹಿಂಗಾಗಿದೆ, ಇದರಿಂದ ಹೇಗೆ ಹೊರಗೆ ಬಂದೆ ನಾನು ಅನ್ನೋದು, ಈ ಥರ ಬೇರೆ ಬೇರೆ ರೀತಿಯಲ್ಲಿ ಜನ ಕನೆಕ್ಟ್ ಆಗ್ತಾರೋ ತುಂಬ ಸಂತೋಷ ಆಗ್ತಾ ಇದೆ. ಜನ ಇನ್ನೂ ಸಾಕಷ್ಟು ಜನ ಇನ್ನೂ ನಮ್ಮ ಸಿನಿಮಾ ನೋಡಿಲ್ಲ, ನೋಡಬೇಕು. ಇನ್ನೂ ಎಷ್ಟೋ ಜನ ನನಗೆ ಫೋನ್ ಮಾಡಿ ಹೇಳಿದ್ದಾರೆ, ಇಲ್ಲ ಸರ್ ನಿಮ್ಮ ಸಿನಿಮಾ ರಿವ್ಯೂ ಚೆನ್ನಾಗಿ ಬಂದಿದೆ, ನಾನು ಈ ವೀಕೆಂಡ್ ಹೋಗ್ತೀನಿ ಅಥವಾ ಈ ಬುಧವಾರ ಹೋಗ್ತೀನಿ, ಗುರುವಾರ ಹೋಗ್ತೀನಿ ಅಂತ. ನಾನು ಕೇಳ್ಕೊಳ್ಳೋದಿಷ್ಟೇ, ಸಿನಿಮಾನ ನೀವು ಫ್ರೀ ಆಗೋವರೆಗೂ ಕಾಯ್ದೆ ಜಲ್ದಿ ನೋಡಿ ಸಿನಿಮಾ. ಯಾಕಂದರೆ ನೀವುಗಳು ಬಂದು ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿದ್ರೇ ಥಿಯೇಟ್ರಲ್ಲಿ ಸಿನಿಮಾ ಉಳಿಯುತ್ತೆ ಇವತ್ತಿನ ದಿವಸ. ಇಲ್ಲಾಂದರೆ ಥಿಯೇಟ್ರಲ್ಲಿ ಸಿನಿಮಾ ರಿಟೈನ್ ಮಾಡೋದು ಕಷ್ಟ ಇರುತ್ತೆ. ಒಳ್ಳೆ ಸಿನಿಮಾನ ಪ್ರೋತ್ಸಾಹ ಕೊಡಿ, ಸಪೋರ್ಟ್ ಮಾಡಿ, ಬಂದು ಎಲ್ಲರೂ ಇಮಿಡಿಯೇಟಾಗಿ ನೋಡಿ, ನಾಲ್ಕು ಜನಕ್ಕೆ ಹೇಳಿ ನಿಮ್ಮ ರಿವ್ಯೂಸ್ನ, ಒಪಿನಿಯನ್ಸ್ನ ಅಂತ ಕೇಳ್ಕೊತೀನಿ. Thank you. ನಿಮ್ಮ ಮೀಡಿಯಾ ಸಪೋರ್ಟ್ ಆಗಲಿ, ಅದಲ್ಲದೆ ನಮ್ಮ ಪ್ರಣಮ್ ಬಂದಿದ್ದು ನಮಗೆ ರಿಯಲಿ ಅ ಬೂಸ್ಟ್. ಯಾಕಂದರೆ ಅವ್ರ ಫಿಲ್ಮು ನಮ್ಮ ಫಿಲ್ಮು ಒಂದೇ ಡೇ ರಿಲೀಸ್ ಆದ್ರೂ ಅವರು ಅದನ್ನು ಸ್ಪೋರ್ಟಿವ್ ಆಗಿ ತಗೊಂಡು ಬಂದು ನಮ್ಮ ಸಿನಿಮಾ ನೋಡಿ, ಇಲ್ಲ ನಿಮ್ಮ ಸಿನಿಮಾ ಚೆನ್ನಾಗಿದೆ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಅವ್ರು ಹೇಳೋದು. ಅದೇ ಥರ ನಾನು ಅವ್ರ ಸಿನಿಮಾಗೆ ಹೋಗಿ ನೋಡಿ ಸಪೋರ್ಟ್ ಮಾಡ್ತೀನಿ ಅಂತಲೂ ಹೇಳಿದ್ದೀನಿ. ಇಂಡಸ್ಟ್ರಿ ಚೆನ್ನಾಗಾಗಬೇಕಂದ್ರೆ ಈ ಥರ ಎಲ್ಲರೂ ಕಾಂಪಿಟೇಷನ್ ಇಲ್ಲದೆ ಒಬ್ರಿಗೊಬ್ರು ಸಪೋರ್ಟ್ ಮಾಡಿಕೊಂಡು ಬೆಳಿಬೇಕಾಗಿದೆ. ಸೊ ಹಾಗಾಗಿ it is a very healthy development ಅಂತ ನಾನು ಕನ್ಸಿಡರ್ ಮಾಡ್ತೀನಿ.
ನೀವುಗಳೆಲ್ಲ ನಮಗೆ ಸಪೋರ್ಟ್ ಮಾಡಿ ಆ್ಯಂಡ್ ಈ ಸಿನಿಮಾ ಇನ್ನೂ ಹೆಚ್ಚು ಜನಕ್ಕೆ ತಲುಪೋದ್ರಲ್ಲಿ ನೀವೆಲ್ಲ ನಮಗೆ ಪುಷ್ ಕೊಡಿ ಅಂತ ಕೇಳ್ಕೊತೀನಿ. Thank you so much.